ದಕ್ಷಿಣ ಕಾಶಿಯಲ್ಲಿ ಮಕರ ಸಂಭ್ರಮ. ಗಂಗಾ ತೀರ್ಥೋದ್ಭವದೊಂದಿಗೆ ಜರುಗಿತು ಶ್ರೀ ಗಿರಿಜಾ ಕಲ್ಯಾಣೋತ್ಸವ. ದಕ್ಷಿಣ ಕಾಶಿ ಎಂದೇ ಪ್ರಖ್ಯಾತಿ ಪಡೆದಿರುವ ನೆಲಮಂಗಲ ತಾಲೂಕಿನ ಐತಿಹಾಸಿಕ ಶಿವಗಂಗೆ ಬೆಟ್ಟದಲ್ಲಿ ಈ ವರ್ಷವೂ ಮಕರ ಸಂಕ್ರಾಂತಿಯ ಪುಣ್ಯಕಾಲದಂದು ಅಪರೂಪದ ಪವಾಡ ಮರುಕಳಿಸಿದೆ. ಸಮುದ್ರ ಮಟ್ಟದಿಂದ ಸುಮಾರು ನಾಲ್ಕು ಸಾವಿರದ ಐನೂರ ಐವತ್ತೊಂಬತ್ತು ಅಡಿ ಎತ್ತರದಲ್ಲಿ ಇರುವ ಬೆಟ್ಟದ ತುತ್ತ ತುದಿಯ ಕಂಬದ ಕೆಳಗೆ ಮಧ್ಯಾಹ್ನದ ಮಕರ ಲಗ್ನದಲ್ಲಿ ಗಂಗಾ ತೀರ್ಥವು ವಿಸ್ಮಯಕಾರಿಯಾಗಿ ಉದ್ಭವವಾಯಿತು. ಪ್ರತಿ ವರ್ಷವೂ ಸಂಕ್ರಾಂತಿಯಂದು ಜರುಗುವ ಈ ಕೌತುಕವನ್ನ ಕಣ್ಣಾರೆ ಕಂಡು ಪುನೀತರಾಗಲು ಸಾವಿರಾರು ಭಕ್ತರು ಮುಂಜಾನೆಯಿಂದಲೇ ಬೆಟ್ಟವನ್ನ ಏರಿ ಕಾತುರದಿಂದ ಕಾಯುತ್ತಿದ್ರು. ಬೆಟ್ಟದ ಮೇಲೆ ನೆಲೆಸಿರುವ ಶ್ರೀ ಗಂಗಾಧರೇಶ್ವರ ಸ್ವಾಮಿ ಹಾಗೂ ಗಿರಿಜಾಂಬಾ ದೇವಿಯ ದಿವ್ಯ ಸನ್ನಿಧಿಯಲ್ಲಿ ಮೊದಲು ಕಲ್ಯಾಣೋತ್ಸವದ ಧಾರ್ಮಿಕ ವಿಧಿವಿಧಾನಗಳು ಆರಂಭವಾದವು. ಸಂಪ್ರದಾಯದಂತೆ ಬೆಟ್ಟದ ತುದಿಯಲ್ಲಿ ಉದ್ಭವವಾದ ಪವಿತ್ರ ಗಂಗಾ ತೀರ್ಥವನ್ನ ತಂದು ಶ್ರೀ ಗಂಗಾಧರೇಶ್ವರನಿಗೆ ವಿಶೇಷ ಪೂಜೆ ಹಾಗೂ ಅಭಿಷೇಕಗಳನ್ನು ನೆರವೇರಿಸಲಾಯಿತು. ತದನಂತರ ತಹಶೀಲ್ದಾರ್ ಮಲ್ಲೇಶ್ ಅವರ ಸಮ್ಮುಖದಲ್ಲಿ ಗಿರಿಜಾ ಕಲ್ಯಾಣೋತ್ಸವಕ್ಕೆ ಅಧಿಕೃತ ಚಾಲನೆ ದೊರೆಯಿತು. ಭವ್ಯ ಕ್ಷಣಕ್ಕೆ ಸಾಕ್ಷಿಯಾದ ಭಕ್ತ ಸಾಗರವು ಹರಹರ ಮಹಾದೇವ ಘೋಷಣೆಗಳೊಂದಿಗೆ ಭಕ್ತಿ ಪರವಶರಾಗಿ ದೇವರ ದರ್ಶನ ಪಡೆದರು. ಪ್ರಕೃತಿ ಮತ್ತು ದೈವಶಕ್ತಿಯ ಸಂಗಮದಂತೆ ಇರುವ ಈ ಗಂಗಾ ತೀರ್ಥೋದ್ಭವವು ಈ ಬಾರಿಯೂ ಸುಗಮವಾಗಿ ನೆರವೇರುವ ಮೂಲಕ ಭಕ್ತರಲ್ಲಿ ಸಂತಸ ಮೂಡಿಸಿದೆ.
ಒಂದ್ ಸ್ವಲ್ಪ ತಡ ಆಯ್ತು ಅಂತ ಅನ್ಸಲ್ವಾ ಈ ಒಂದು ಗಿರಿಜಾ ಕಲ್ಯಾಣ ಮಹೋತ್ಸವ?
ಅದು ಪಂಚಾಂಗ ರೀತಿಯಾಗಿ ಯಾವಾಗ ಸಂಕ್ರಮಣ ಹುಟ್ಟುತ್ತೋ ಆ ಟೈಮಲ್ಲಿ ನಾವಿಲ್ಲಿ ಗಂಗೋತ್ಪತ್ತಿ ಆಗುತ್ತೆ ಅಂತ ಹೇಳಿದ್ದು. ಸಿದ್ಧಾಂತ ರೀತ್ಯವಾಗಿ ನಮ್ಮಲ್ಲಿ ಪ್ರತಿ ವರ್ಷ ಹದಿನಾಲ್ಕನೇ ತಾರೀಕಿಗೆ ಆಗುತ್ತೆ. ಹದಿನಾಲ್ಕು ಮಧ್ಯಾಹ್ನ ಆಗೋದು ಅಥವಾ ರಾತ್ರಿ ಆಗೋದು ಬೆಳಗ್ಗೆ ಆಗೋದು ಹೇಳಕ್ಕಾಗಲ್ಲ. ಈ ವರ್ಷ ಬಂದು ಹದಿನೈದನೇ ತಾರೀಕು ಹನ್ನೆರಡು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಪಂಚಾಂಗ ರೀತಿಯಲ್ಲಿ ಬರೆದಿದ್ದಾರೆ. ಏನಂತ ಸಂಕ್ರಮಣ ಅಥವಾ ಮಕರ ಸಂಕ್ರಮಣ ಅಂತ ಬರೆದಿದೆ. ಆ ಟೈಮಲ್ಲಿ ಗಂಗೋತ್ಪತ್ತಿ ಆಗುತ್ತೆ. ಅಲ್ಲಿ ತಗೊಂಡು ಬಂದು ಇಲ್ಲಿಗೆ ಮಾಮೂಲಾಗಿ ಪದ್ಧತಿ ಪ್ರಕಾರವಾಗಿ ಇಲ್ಲಿ ನಾವು ಕನ್ಯಾದಾನವನ್ನು ಮಾಡಿ ಮಾಂಗಲ್ಯಧಾರಣೆ ಮಾಡಿ ಅನಂತರ ಬಂದಿರತಕ್ಕಂತಹ ತೀರ್ಥವನ್ನ ಸ್ವಾಮಿ ಗಂಗಾಧರೇಶ್ವರ ಅಭಿಷೇಕವನ್ನು ಮಾಡಿ ಎಲ್ಲರಿಗೂ ವಿತರಣೆ ಮಾಡ್ತಕ್ಕಂಥದ್ದು ಇಲ್ಲಿದ್ದೊಂದು ಸ್ಥಳ ಪ್ರತೀತಿ ಮತ್ತು ಸಂಪ್ರದಾಯ.
ಗುರುಗಳೇ, ಎಷ್ಟೊತ್ತಿಗೆ ಮುಗೀತು ಗಿರಿಜಾ ಕಲ್ಯಾಣ ಮಹೋತ್ಸವ? ಏನೇನ್ ನಡೀತು ಕಾರ್ಯಕ್ರಮ?
ಇವತ್ತು ಕಾರ್ಯಕ್ರಮ ಒಂದು ಮಾಮೂಲಾಗಿ ಗಣಪತಿ ಪೂಜೆ ಆಗುತ್ತೆ. ಗಣಪತಿ ಪೂಜೆ ಆದ್ಮೇಲೆ ಪುಣ್ಯ ಆಗುತ್ತೆ. ಪುಣ್ಯ ಆದ್ಮೇಲೆ ಈ ಇದು ಜೀರ್ಕಾರೋಪಣ ಮತ್ತು ಮಧುಪರ್ಕ ಮತ್ತು ಬಾಶಿಂಗಧಾರಣೆ ಯಜ್ಞ ಇವೆಲ್ಲ ಶಾಸ್ತ್ರರೀತ್ಯವಾಗಿ ಶೈವಾಗಮದಲ್ಲಿ ಏನು ಹೇಳಿದಾರೋ ಅದ್ರ ಪ್ರಕಾರವಾಗಿ ಗಿರಿಜಾ ಕಲ್ಯಾಣ ಸಂಬಂಧವಾಗಿರ್ತಕ್ಕಂಥ ಮಂತ್ರಗಳಿಂದ ಪೂಜಾ ನಡೆದು ಸುಮಾರು ಎರಡೂವರೆ ಗಂಟೆಗೆ ನಾವು ಮಾಂಗಲ್ಯಧಾರಣೆ ಮಾಡಿದ್ದೀವಿ. ಎರಡು ಮುಕ್ಕಾಲು ಗಂಟೆಗೆ ಸ್ವಾಮಿಗೆ ಅಭಿಷೇಕ ಆಗಿ ತೀರ್ಥ ಪ್ರಸಾದ ವಿತರಣೆ ಆಗಿದೆ ಸರ್.
ಎಲ್ಲೋ ಎರಡು ಇಪ್ಪತ್ತಾಗ್ತಾ ಇತ್ತು ಸಮಯ, ಅಂದ್ರೆ ವರ್ಷ ಕ್ರಮವಾಗಿ ನಡೀತಾ ಇತ್ತು. ಈ ವರ್ಷ ಸ್ವಲ್ಪ ಇದಾಯ್ತು ಅಂತ ಅನ್ಸುತ್ತಲ್ವ?
ನೋಡಿ, ಇವತ್ತು ಗವಿಪುರದಲ್ಲಿ ಕೂಡ ಐದು ಗಂಟೆ ಎರಡು ನಿಮಿಷಕ್ಕೆ ಅಲ್ಲಿ ಸೂರ್ಯನ ಕಿರಣ ಬೀಳ್ತಾ ಇದೆ. ಆ ರೀತಿ ಯಾವಾಗ ಶಂಕರವಾಡ ಇರುತ್ತೋ ಆ ಟೈಮಲ್ಲಿ ನಾವು ಮಾಡ್ತಕ್ಕಂಥದ್ದು ಸಂಪ್ರದಾಯ ಪದ್ಧತಿ.
ಕೊನೆಯದಾಗಿ ಏನ್ ವಿಶೇಷತೆ ಈ ವರ್ಷ ಎಲ್ಲಾ ವರ್ಷಗಳಿಗೆ ಹೋಲಿಸಿದ್ರೆ?
ಈ ವರ್ಷದ ಪಂಚಾಂಗ ರೀತಿಯಲ್ಲಿ ನಾವು ಯುಗಾದಿ ಪಂಚಾಂಗ ಬಂದಾಗ ಏನ್ ವಿಶೇಷ ಅಂತಕ್ಕಂತ ಹೇಳ್ಬೋದು. ಸಂಕ್ರಾಂತಿ ವರ್ಷದ ಬಂದಿರತಕ್ಕಂಥದ್ದು ಒಂದು ಕಾರ್ಯ ಬಹಳ ವಿಶೇಷವಾಗಿದೆ. ಇದು ಯಾರು ಅಡಚಣೆ ಆಗದೆ ಒಂದು ಕಾರ್ಯಕ್ರಮ ನಡೀತಿದೆ ಅಂತ ಹೇಳಿ, ಇದೇ ರೀತಿ ಎಲ್ಲ ಸುಸ್ಥಿತವಾಗಿ ಕಾರ್ಯಕ್ರಮ ನಡೆಯುತ್ತೆ ಅಂತ ಹೇಳಿ ಒಂದು ನಾನು
ಎಲ್ಲ ಪ್ರತಿ ವರ್ಷಕ್ಕಿಂತ ಈ ಸಲ ಜಾಸ್ತಿ ಜನ ಇದ್ದಾರೆ. ಪ್ರತಿ ವರ್ಷಕ್ಕಿಂತ ನಾವು ಈ ಸಲ ಅಂದ್ರೆ ಆ, ಮೇಲ್ಗಡೆ ಹತ್ತಕ್ಕಾಗದೇ ಇರುವಂತ ಜನಗಳಿಗೆ ಕೆಳಗಡೆನೆ ಡಿಸ್ಪ್ಲೇ ಮಾಡ್ಕೊಂಡು ಎಲ್ ಇ ಡಿ ಎಲ್ಲ ನಾವು ಹಾಕೊಂಡಿದೀವಿ. ಆ, ತುಂಬಾ ಜನ ಇದ್ದಾರೆ ಈ ಸಲ. ಹೇಳ್ಬೇಕು ಅಂದ್ರೆ ತುಂಬಾ ಚೆನ್ನಾಗೂ ಆಯ್ತು.
ಎಷ್ಟು ಎಲ್ ಇ ಡಿ ವ್ಯವಸ್ಥೆ ಮಾಡಿದ್ರೆ?
ಎರಡು ಸರ್.
ಏನ್ ಹೇಳಕ್ ಇಷ್ಟಪಡ್ತೀರಾ ಈ ಒಂದು ಮಕರ ಸಂಕ್ರಾಂತಿ ಇವತ್ತು ಗಿರಿಜಾ ಕಲ್ಯಾಣ ಮಧ್ಯಾಹ್ನ ಬಂದಿರೋದು ವಿಶೇಷ ಅಂತಾರೆ ಜನ?
ಇಲ್ಲ, ಹಿಂದಿನ ವರ್ಷನೂ ಮಧ್ಯಾಹ್ನ ಬಂದಿದ್ದು. ಒಂದೊಂದ್ ವರ್ಷ ಅದ ಮುಹೂರ್ತ ನೋಡ್ಕೊಂಡು ಬರುತ್ತೆ. ಅಂದ್ರೆ ಈ ಮಧ್ಯಾಹ್ನ ಬಂದಾಗ ಜನ ಜಾಸ್ತಿ ಆಗ್ತಾರೆ. ಆಮ್, ಅಂದ್ರೆ ಪ್ರತಿ ವರ್ಷದಂತೆ ಈ ಸಲಗಿಂತ ಸ್ವಲ್ಪ ಜಾಸ್ತಿ ಜನ.
ಮುಜರಾಯಿ ಇಲಾಖೆಯಿಂದ ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ?
ಅದೇ ಎರಡು ತಿಂಗಳಿಂದ ನಾವು ಆ ಹೂವಿನ ಅಲಂಕಾರ ಆಗ್ಲಿ, ದೇವಸ್ಥಾನ ಲೈಟಿಂಗ್ಸ್ ಆಗ್ಲಿ, ವಿದ್ಯುತ್ ದೀಪ ಅಲಂಕಾರ ಆಗ್ಲಿ ಮೀಟಿಂಗ್ ಮಾಡ್ಕೊಂಡಿದೀವಿ. ನಮ್ ತಾಲೂಕ್ ಲೆವೆಲ್ ಆಫೀಸರ್ಸ್ ಎಲ್ಲ ಇದು ಸಪೋರ್ಟ್ ಇಂದ ನಾವು ಇ- ಇವತ್ತು ಯಶಸ್ವಿಯಾಗಿ ಮುಗ್ದಿದೆ ಅಂತ ಅನ್ಕೋತೀವಿ.
ನಮಗೊಂದು ಆರೋಪ ಕೇಳಿ ಬರ್ತಾ ಇದೆ,
ಇವತ್ತು ಎಷ್ಟು ಜನ ಭಕ್ತಾದಿಗಳು ಬಂದಿರ್ಬೋದು ಮೇಡಮ್?
ಹೇಳಿ.
ಅಲಂಕಾರದ ವಿಚಾರದಲ್ಲಿ ಕಳಪೆ ಆಗಿದೆ, ಈ ವರ್ಷ ಕಡಿಮೆ ಮಾಡಿದ್ದಾರೆ ಅಂತ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮೇಡಮ್?
ಇಲ್ಲ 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 ಇಲ್ಲ, ಆ ತರ ಏನಿಲ್ಲ. ನೀವು ಹಿಂದಿನ ವರ್ಷದ್ದು ವಿಡಿಯೋಗಳು ಇರುತ್ತೆ, ಅದು ನೋಡಿದ್ರೆ ಗೊತ್ತಾಗತ್ತೆ.
ಅಲ್ಲ ಮೇಡಮ್, ಇದು ಧಾರೆ ಮಂಟಪ ಅಲಂಕಾರ ಚೆನ್ನಾಗಿತ್ತು, ಒಳಗಡೆ ವಿಶೇಷವಾಗಿ
ದೇವಾಲಯದಿಂದ
ಇಲ್ಲ, ಗ- ಗಂಗಾಧರೇಶ್ವರಂಗೆ ಆ ಆ, ಅಭಿಷೇಕ ಆಗ್ತಾ ಇರೋದ್ರಿಂದ ಹೂವ ತೆಗಿತಾರೆ, ಮತ್ತೆ ಹಾಕ್ತಾರೆ.
ದೇವಾಲಯದ ಮುಂದೆ
ಹಂಗಾಗಿ ಜನ ಜಾಸ್ತಿ ಇರೋದ್ರಿಂದ ಹೂವಿನ ಅಲಂಕಾರ ಆ, ಒಂದ್ ಅರ್ಧ ಗಂಟೆ ಆದ್ರೂ ಬೇಕಾಗುತ್ತೆ ನೀಟಾಗಿ ಮಾಡ್ಬೇಕು ಅಂತಂದ್ರೆ. ಜನ ಜಾಸ್ತಿ ಇರೋದ್ರಿಂದ ಮಾಡಕ್ಕಾಗಿಲ್ಲ ಅಷ್ಟೇ.
ಅಲ್ಲ, ಗಂಗಾಧರೇಶ್ವರ ಅಲ್ಲ ಮೇಡಮ್, ಹೊರಗಡೆ ಎಂಟ್ರೆನ್ಸ್ ಹತ್ರ ದ್ರಾಕ್ಷಿ ಗೊನೆ ಅದೆಲ್ಲ ಇವತ್ತು ವರ್ಷ ವರ್ಷ ನಾವು ನೋಡೋ
ಅಲ್ಲ, ಬರೀ ಹಣ್ಣು ಹಾಕ್ತಾ ಇದ್ರು, ಅದು ಬೇಡ, ಚೆನ್ನಾಗ್ ಕಾಣಲ್ಲ, ಬರೀ ಹೂವ ಇರ್ಲಿ ಅಂತ ಹೇಳ್ಬಿಟ್ಟು ಈ ಸಲ ಸ್ಪೆಷಲ್.
ಚೆನ್ನಾಗಿ ಕಾಣಲ್ಲ ಅನ್ನೋ ಉದ್ದೇಶದಿಂದ ಈ ವರ್ಷ ರದ್ದು ಮಾಡಿದ್ರು.
ಹಣ್ಣಿಂದ ಬೇಡ, ಹೂವ ಇರ್ಲಿ ಜಾಸ್ತಿ ಅಂತ ಹೇಳಿದ್ವಿ.
ಹೂವನ್ನು ಚೆಂಡು ಹೂವು ಮಾತ್ರ ಕಾಣ್ತಾ ಇದೆ.
ಇಲ್ಲ ಇಲ್ಲ, ಬೊಕೆ ತರ ಟೈಪ್ ಕಂಬಗಳಿಗೆಲ್ಲ.
ಇವಾಗ ನೋಡಿರ್ಬೋದು ನೀವು.
ಮೇಡಮ್, ಕಳೆದ ಬಾರಿಗಿಂತ ಈ ಬಾರಿ ಕಳಪೆ ಆಗಿದೆ ಅಂತ ಅಲಂಕಾರದ ವಿಚಾರದಲ್ಲಿ
ಏನಾದ್ರು ಮ್ಯಾನೇಜ್ಮೆಂಟ್ ಚೇಂಜ್ ಆಗಿದೆಯಾ ಮೇಡಮ್?
ಇಲ್ಲ ಇಲ್ಲ
ಕಳಪೆ ಆಗಿದೆ.
ಹೇಳಿದ್ದೆ ಮೇಡಮ್, ನಾವೆಂತ ಹೇಳ್ತಲ್ಲ.
ನಾವ್ ಹೇಳ ಕಳಪೆ ಆಗಿದೆ.
ಇಲ್ಲ, ಹಂಗ ಅನಿಸ್ತಿಲ್ಲ. ಅಂದ್ರೆ ಡಿಫ್ರೆಂಟ್ ಆಗಿರುತ್ತಲ್ಲ ಅಂತ ಹೇಳ್ಬಿಟ್ಟು ಅದು ಈ ಸಲ ಡಿಫ್ರೆಂಟ್ ಆಗಿ ಮಾಡ್ಸಿದ್ವಿ, ಹಣ್ಣು ಬೇಡ.
ಭಕ್ತಾದಿಗಳು ಸುಮಾರು ಎಷ್ಟು ಜನ ಬಂದಿರ್ಬೋದು ಮೇಡಮ್ ಇವಾಗ?
ಸರ್, ಇಷ್ಟೊತ್ತಿಗೆ ಈಗ ಟೈಮು ಆಲ್ರೆಡಿ ಮೂರ್ ಗಂಟೆ. ಆ ಹತ್ತತ್ರ ಒಂದು ತೊಂಬತ್ ಸಾವಿರ ಜನ ದರ್ಶನ ಮಾಡ್ಕೊಂಡಿದ್ದಾರೆ.
ಟೋಟಲ್ ಎಷ್ಟು ಆಗ್ಬೋದು ಅಂತ ನಿಮ್ ನಿರೀಕ್ಷೆ ಇದೆ?
ಒಂದೂವರೆ ಲಕ್ಷ ಜನ ದರ್ಶನ ಮಾಡ್ಕೊಳ್ಬೋದು ಅಂತ ಅನ್ಕೊಂಡಿದ್ದೀನಿ.
Thank you.
Okay.
ಎಲ್ಲ.
ಮೇಡಮ್, ಯಾವ ರೀತಿ ಮುಜರಾಯಿ ಇಲಾಖೆ ಸಿದ್ಧತೆ ನಡೆಸಿದೆ ಈ ಒಂದು ಗಿರಿಜಾ ಕಲ್ಯಾಣ ಮಹೋತ್ಸವಕ್ಕೆ?
ಆ, ನಮ್ಮ ಕ್ಷೇತ್ರದ ಶಾಸಕರ ಶಾಸಕರು ಸಭೆ ನಡೆಸಿದಂತೆ ಮತ್ತೆ ನಮ್ಮ ಜಿಲ್ಲಾಧಿಕಾರಿಗಳ ಸೂಚನೆಯಂತೆ ಪೊಲೀಸ್ ಪ್ರೊಟೆಕ್ಷನ್ ಮತ್ತೆ ಬರೋ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯ, ನೀರಿನ ಸೌಕರ್ಯ, ಶೌಚಾಲಯ ಮತ್ತೆ ಪ್ರಸಾದದ ವ್ಯವಸ್ಥೆ ಮತ್ತೆ ಕ್ಯೂ ಲೈನ್ ವ್ಯವಸ್ಥೆ ಮತ್ತೆ ಗಿರಿಜಾ ಕಲ್ಯಾಣೋತ್ಸವ ಸಮಯದಲ್ಲಿ ಆ, ತುಂಬಾ ಸುವ್ಯವಸ್ಥೆ ಕಾಪಾಡಿಕೊಂಡು ನಾವು ಗಿರಿಜಾ ಕಲ್ಯಾಣೋತ್ಸವ ಈಗ ಸದ್ಯಕ್ಕೆ ನಡೆದಿದೆ, ಅಭಿಷೇಕ ನಡೀತಾ ಇದೆ. ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಆಗದಂತೆ ಕ್ಯೂ ಲೈನ್ ವ್ಯವಸ್ಥೆ ಮಾಡ್ಕೊಂಡಿದೀವಿ. ಆದ್ರೂ ತುಂಬಾ ಜನಗಳು, ಭಕ್ತಾದಿಗಳು ತುಂಬಾ ಜನ ಆಗಮಿಸ್ತಾ ಇದ್ದಾರೆ. ತುಂಬಾ ಜನ ಕ್ರೌಡ್ ಇದೆ. ಆದ್ರೂ ಸುವ್ಯವಸ್ಥೆ ಕಾಪಾಡ್ಕೊಳ್ಳೋಕೆ ತುಂಬಾ ವ್ಯವಸ್ಥಿತವಾಗಿ ಮಾಡ್ಕೊತಾ ಇದ್ದೀವಿ.
ಸುಮಾರು ಎಷ್ಟು ಜನ ಭಕ್ತಾದಿಗಳು ಬಂದಿರ್ಬೋದು ಅಂತ?
ಸುಮಾರು ಇವಾಗ ಒಂದು ಒಂದ್ ಐವತ್ ಸಾವಿರ ಭಕ್ತಾದಿಗಳು ಬಂದಿರ್ಬೋದು. ಇನ್ನೂ ಒಂದ್ ಐವತ್ ಸಾವಿರ ಭಕ್ತಾದಿಗಳ ನಿರೀಕ್ಷೆ ಇದೆ, ಬರ್ಬೋದು ಅಂತ ಅನ್ಕೊಂಡಿದ್ದೀವಿ.
ನಮ್ಮ ಹೆಸರು designation?
ನಾನು ಜಿ ಜೆ ಹೇಮಾವತಿ ಅಂತ, ಮುಜರಾಯಿ ತಹಸೀಲ್ದಾರ್, ಆ, ಜಿಲ್ಲಾಧಿಕಾರಿಗಳ ಕಚೇರಿ, ಬೆಂಗಳೂರು.